ಕೊಟ್ಟೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಮಯವನ್ನ ಅಲ್ಲಿನ ವೈದ್ಯರು ಪಾಲಿಸ್ತಾ ಇಲ್ಲ ಎಂಬುದಾಗಿ ಒಂದು ಆರೋಪ ಕೇಳಿ ಬರ್ತಾ ಇದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಎಸ್, ಕೊಟ್ಟೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ಸಮಯವನ್ನ ಪಾಲಿಸ್ತಾ ಇಲ್ಲ, ಸಮಯಕ್ಕೆ ಸರಿಯಾಗಿ ಕರ್ತವ್ಯಕ್ಕೆ ಹಾಜರಾಗ್ತಾ ಇಲ್ಲ, ವೈದ್ಯರು ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ದಾರೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಇನ್ನು ದಿನನಿತ್ಯ ಕಾದು ಕಾದು ಅಲ್ಲಿನ ಸಾರ್ವಜನಿಕರು ಸುಸ್ತಾಗಿ ಹೋಗಿದ್ದಾರೆ. ಯಾವ ವೈದ್ಯರು ಕೂಡ ಆಸ್ಪತ್ರೆಗೆ ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ, ಸಮಯಕ್ಕೆ ಸರಿಯಾಗಿ ಮಾತ್ರ ಮನೆಗೆ ಹೋಗ್ತಾರೆ ಎಂಬುದಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಆಸ್ಪತ್ರೆಯ ದುರ್ನಾತಕ್ಕೆ ಅಲ್ಲಿ ಕುಳಿತುಕೊಳ್ಳಲು ಕೂಡ ಸಾಧ್ಯವಾಗ್ತಾ ಇಲ್ಲ ಎಂಬುದಾಗಿ ಸಾರ್ವಜನಿಕರು ಬೇಸರವನ್ನ ವ್ಯಕ್ತಪಡಿಸಿರುವಂತದ್ದು. ಸರ್ಕಾರಿ ಆಸ್ಪತ್ರೆ ವೈದ್ಯರ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್, ಕೊಟ್ಟೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಲ್ಲಿನ ವೈದ್ಯರು, ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಸಮಯವನ್ನ ಪಾಲಿಸ್ತಾ ಇಲ್ಲ, ಸಮಯಕ್ಕೆ ಸರಿಯಾಗಿ ಕರ್ತವ್ಯಕ್ಕೆ ಹಾಜರಾಗ್ತಾ ಇಲ್ಲ ಇಲ್ಲಿನ ವೈದ್ಯರು ಎಂಬುದಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ದಿನನಿತ್ಯ ಕಾದು ಕಾದು ಸಾರ್ವಜನಿಕರು ಸುಸ್ತಾಗಿ ಹೋಗಿದ್ದಾರೆ. ಯಾವ ವೈದ್ಯರು ಕೂಡ ಆಸ್ಪತ್ರೆಗೆ ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ, ಆದ್ರೆ ಸಮಯಕ್ಕೆ ಸರಿಯಾಗಿ ಮಾತ್ರ ಮನೆಗೆ ಹೋಗ್ತಾರೆ. ಆಸ್ಪತ್ರೆಯ ದುರ್ನಾತಕ್ಕೆ ಇಲ್ಲಿ ಕುಳಿತುಕೊಳ್ಳಲು ಕೂಡ ಸಾಧ್ಯವಾಗ್ತಾ ಇಲ್ಲ ಎಂಬುದಾಗಿ ಸಾರ್ವಜನಿಕರು ಬೇಸರವನ್ನ ವ್ಯಕ್ತಪಡಿಸಿರುವಂತದ್ದು. ಸರ್ಕಾರಿ ಆಸ್ಪತ್ರೆಯ ವೈದ್ಯರ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಎಸ್, ಕೊಟ್ಟೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಸಮಯವನ್ನ ಪಾಲಿಸ್ತಾ ಇಲ್ಲ, ಸಮಯಕ್ಕೆ ಸರಿಯಾಗಿ ಕರ್ತವ್ಯಕ್ಕೆ ಹಾಜರಾಗ್ತಾ ಇಲ್ಲ ಎಂಬುದಾಗಿ ವೈದ್ಯರ ನಿರ್ಲಕ್ಷ್ಯತನವನ್ನ ಅಲ್ಲಿನ ಸಾರ್ವಜನಿಕರು ಬೇಸರವನ್ನ ವ್ಯಕ್ತಪಡಿಸಿರುವಂತದ್ದು. ದಿನನಿತ್ಯ ಕಾದು ಕಾದು ಸುಸ್ತಾಗ್ತಾ ಇದೆ ಸಾರ್ವಜನಿಕರು ಎಂಬುದ ಏನು ಸಾರ್ವಜನಿಕರು ಹೇಳಿರುವಂತದ್ದು. ಯಾವ ವೈದ್ಯರು ಕೂಡ ಆಸ್ಪತ್ರೆಗೆ ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ, ಸಮಯಕ್ಕೆ ಸರಿಯಾಗಿ ಮಾತ್ರ ಮನೆಗೆ ಹೋಗ್ತಾರೆ ಎಂಬುದಾಗಿ ಸಾರ್ವಜನಿಕರು ದೂರಿರುವಂಥದ್ದು. ಇನ್ನು ಆಸ್ಪತ್ರೆಯ ದುರ್ನಾತಕ್ಕೆ ಇಲ್ಲಿ ಕುಳಿತುಕೊಳ್ಳಲು ಕೂಡ ಸಾಧ್ಯವಾಗ್ತಾ ಇಲ್ಲ. ಸರ್ಕಾರಿ ಆಸ್ಪತ್ರೆಯ ವೈದ್ಯರ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂಥದ್ದು. ವಿಜಯನಗರದ ಕೊಟ್ಟೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ಸಮಯಕ್ಕೆ ಸರಿಯಾಗಿ ಕರ್ತವ್ಯಕ್ಕೆ ಹಾಜರಾಗದೆ ನಿರ್ಲಕ್ಷ್ಯತನವನ್ನ ವಹಿಸಿದ್ದಾರೆ. ಬಂದಂತಹ ರೋಗಿಗಳೇ ವೈದ್ಯರಿಗಾಗಿ ಕಾದು ಕಾದು ಸುಸ್ತಾಗಿ ಬೇಸತ್ತು ಹೋಗಿದ್ದಾರೆ. ಆಸ್ಪತ್ರೆಗೆ ರೋಗಿಗಳನ್ನ ಭೇಟಿ ಮಾಡಲು ಬಂದಂತಹ ಸಾರ್ವಜನಿಕರು ಅಲ್ಲಿನ ದುರ್ನಾತಕ್ಕೆ ಆವರಣದಲ್ಲಿ ಕೂರಲು ಸಾಧ್ಯವಾಗ್ತಾ ಇಲ್ಲ ಎಂಬುದಾಗಿ ದೂರಿರುವಂಥದ್ದು.
ಎಸ್, ಕೊಟ್ಟೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಇಲ್ಲಿನ ವೈದ್ಯರು ಸಮಯ ಪಾಲ ಪಾಲನೆಯನ್ನ ಮಾಡ್ತಾ ಇಲ್ಲ, ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಆಸ್ಪತ್ರೆಗೆ. ಇದರಿಂದ ಅಲ್ಲಿನ ರೋಗಿಗಳಿಗೆ ತುಂಬಾ ತೊಂದರೆಯಾಗ್ತಾ ಇದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ರವಿಚಂದ್ರ. ಎಸ್ ರವಿಚಂದ್ರ, ನೋಡ್ತಾ ಇದ್ವಿ ಈಗ ಕೊಟ್ಟೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಇಲ್ಲಿನ ವೈದ್ಯರು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ, ಸಮಯ ಪಾಲನೆಯನ್ನ ಮಾಡ್ತಾ ಇಲ್ಲ ಎಂಬುದಾಗಿ ಒಂದು ಆರೋಪ ಕೇಳಿ ಬರ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಹಲೋ ಹಲೋ
ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ರವಿಚಂದ್ರ?
ಹಾಂ ಸರ್. ಇಲ್ಲ ಅಮಿತ್, ಇಲ್ಲಿ ಹೆಂಗಿದೆ ಅಂದರೆ ವೈದ್ಯರು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ, ಜನಗಳಿಗೆ ಸರಿಯಾಗಿ ಚಿಕಿತ್ಸೆ ಕೊಡ್ತಾ ಇಲ್ಲ ಅಂತ ಜನಗಳ ಹೇಳ್ತಿದ್ದಾರೆ ಅಮಿತ್.
ಈಗ ನೋಡ್ತಾ ಇದ್ವಿ. ಹ್ಮ್ ಹ್ಮ್ ಅಂದ್ರೆ ಏನಕ್ಕೋಸ್ಕರ ಈ ರೀತಿ ಆಗ್ತಾ ಇದೆ, ಈ ರೀತಿ ಆಗ್ತಾ ಇದೆ ಅಂತ ಅಲ್ಲಿನ ಅಧಿಕಾರಿಗಳ ಗಮನಕ್ಕೆ ತರಲಾಗಿದ್ಯಾ?
ಅದು ಟಿ ಎಚ್ ಆರ್ ಪ್ರದೀಪ್ ಸರ್ಗೆ ಹೇಳಿದಾರ, ತಿಳಿಸಿದ್ದೇವೆ ಆಲ್ರೆಡಿ. ಇದು ಎರಡನೇ ಸಲ ಆಗ್ತಾ ಇರೋದು. ಫಸ್ಟ್ನೇ ಸರಿ ಅವರು ಹೇಳಿದ್ರು, ಮಾತಾಡಿದ್ರು, ಹೋಗಿದ್ರು. ಮತ್ತೆ ಅದೇ ಟೈಮ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಟೈಮು ಬಂದು ಇಲ್ಲಿ ಚಿಕಿತ್ಸೆ ಕೊಡ್ತಾ ಇಲ್ಲ ಅವರು, ಟೈಮ್ ವರ್ಕ್ ಮಾಡ್ತಾ ಇಲ್ಲ ಪ್ರದೀಪ್ ಅಮಿತ್ ಅವರೇ.
ಓಕೆ, ಇದರಿಂದ ಅಲ್ಲಿನ ರೋಗಿಗಳಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ರವಿಚಂದ್ರ?
ಸಾರ್ವಜನಿಕರು ಹೇಳೋ ಪ್ರಕಾರ ಪರ ರೋಗಿಗಳು ಪದ ಪರದಾಡ್ತಾ ಇದ್ದಾರೆ ಅಮಿತ್ ಅವರೇ. ಹೇಗೆ ಅಂದ್ರೆ ಡಾಕ್ಟರ್ ಟೈಮ್ ಸರಿಗೆ ಬರ್ತಾ ಇಲ್ಲ, ಪ್ರತಿಯೊಂದು ಟ್ರೀಟ್ಮೆಂಟ್ ಕೊಡ್ಬೇಕಂದ್ರೆ ದಾವಣಗೆರೆ ಕಳಿಸ್ತಾ ಇದ್ದಾರೆ. ಇಷ್ಟ
ಅಲ್ಲ, ಈಗ ಇಷ್ಟೊಂದು ತೊಂದರೆ ಆಗ್ತಾ ಇದೆ ಅಲ್ಲಿನ ರೋಗಿಗಳಿಗೆ, ವೈದ್ಯರು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ, ಅಲ್ಲಿನ ಟಿ ಎಚ್ ಒ ಅಥವಾ ಡಿ ಎಚ್ ಒ ಯಾವ ಕ್ರಮಗಳನ್ನ ತೆಗೆದುಕೊಳ್ತಾ ಇದ್ದಾರೆ?
ಅವ್ರು ಟಿ ಎಚ್ ಆರ್ ಪ್ರದೀಪ್ ಅವರು, ಅಮಿತ್ ಅವರು ಟಿ ಎಚ್ ಆರ್ಗೆ ಹೇಳ್ತಾ ಇದ್ರೆ ಅವರು ಬರ್ತೀವಿ, ನಾವೆಲ್ಲ ಹೇಳಿದೀವಿ, ಬರ್ತಾರೆ, ಟೈಮ್ ಸರಿಗೆ ಬರ್ತಾ ಬರ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಹೇಳ್ತಾರೆ ಪ್ರದೀಪ್ ಅಮಿತ್.
ಎಸ್, ಧನ್ಯವಾದಗಳು ರವಿಚಂದ್ರ ತಮ್ಮೆಲ್ಲ ಮಾಹಿತಿಗಾಗಿ. ನೋಡ್ತಾ ಇದ್ವಿ, ಕೊಟ್ಟೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ಸಮಯ ಪಾಲನೆಯನ್ನ ಮಾಡ್ತಾ ಇಲ್ಲ, ಸಮಯಕ್ಕೆ ಸರಿಯಾಗಿ ಕರ್ತವ್ಯಕ್ಕೆ ಹಾಜರಾಗದೆ ವೈದ್ಯರು ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ದಾರೆ. ಇನ್ನು ದಿನನಿತ್ಯ ಕಾದು ಕಾದು ಅಲ್ಲಿನ ಸಾರ್ವಜನಿಕರು ಸುಸ್ತಾಗಿ ಹೋಗಿದ್ದಾರೆ. ಹಾಗೆ ಅಲ್ಲಿನ ರೋಗಿಗಳು ಕೂಡ ಸುಸ್ತಾಗ್ತಾ ಇದ್ದಾರೆ. ಯಾವ ವೈದ್ಯರು ಕೂಡ ಆಸ್ಪತ್ರೆಗೆ ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ. ಆದ್ರೆ ಸರಿಯಾದ ಸಮಯಕ್ಕೆ ಮಾತ್ರ ಮನೆಗೆ ಹೋಗ್ತಾ ಇದ್ದಾರೆ. ಆಸ್ಪತ್ರೆಯ ದುರ್ನಾತಕ್ಕೆ ಇಲ್ಲಿ ಕುಳಿತುಕೊಳ್ಳಲು ಕೂಡ ಸಾಧ್ಯವಾಗ್ತಾ ಇಲ್ಲ ಎಂಬುದಾಗಿ ಅಲ್ಲಿನ ಸಾರ್ವಜನಿಕರು ಕೂಡ ಹೇಳಿರುವಂತದ್ದು. ಇನ್ನು ಸರ್ಕಾರಿ ಆಸ್ಪತ್ರೆ ವೈದ್ಯರ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು.
ಮೂರು ಗಂಟೆ ಆಯ್ತು. ಎಷ್ಟು ಗಂಟೆಗೆ ಬರ್ತಾರೆ ಡಾಕ್ಟ್ರ? ಎಷ್ಟು ಗಂಟೆಗೆ ಬರ್ಬೇಕು?
ನಾಲ್ಕು ಗಂಟೆ.
ಇಲ್ಲ, ಎಷ್ಟು ಗಂಟೆಗೆ ಬರ್ಬೇಕು ಡಾಕ್ಟ್ರ್?
ಏನು ರೀ, ಮೂರು ಕಾ ಆಗ್ತಾ ಬಂತು.
ಇಲ್ಲ, ಟೈಮಿಂಗ್ ಎಷ್ಟು? ಎಷ್ಟು ಗಂಟೆ ಬರ್ಬೇಕು ಟೈಮ್?
ಯಾವ ಟೈಮ್ ಎಲ್ಲಿ ಟೈಮು?
ಹಾಂ.
ಟೈಮ್ ಇಲ್ಲ, ಪಾಯಿಮ್ ಇಲ್ಲ. ನೋಡಿ ಸ್ವಲ್ಪ ಯಾರು ಕೇಳಂಗೈತೆ. ಹಾಂ,
ಮೂರು ಗಂಟೆ ಆದ್ರೆ ಇಲ್ಲ ಬಾಬು.
ಮೂರು ಜಾಸ್ತಿ ಆಯ್ತು ಮಾರಾಯ. ಹಾಂ, ಮೂರು ಹನ್ನೊಂದು ಆಗೈತೆ.
ಏನು ಡಾಕ್ಟ್ರ್ ಕಾಣಕ್ಕೆ ಬಂದಿರಕ್ಕ?
ಹ್ಮ್ ಹ್ಞೂ ನಾನು ಕಾಲಿಂದ ಬರ ಈಗ ಎರಡು ತಿಂಗಳು ಸೆಟಲ್ ಮಾಡ್ತಾವು ಕಡಿಮೆ ಆಗ್ತದೆ.
ಡಾಕ್ಟ್ರ್ ಕಾಣಕ್ಕೆ ಬಂದಿರಾ? ಹ್ಞೂ.
ನಮ್ಮ ಕಾಲು ನೋವಿಂದ ಅಲ್ಲ, ನಾನೇನೋ ಹೊಲ್ದಾಯಿಂದ ಬಂದ್ಬಿಟ್ಟೈತೆ.
ಅಂದ್ರೆ.
ಬಂದ್ರೆ ಏನ?
ಎಸ್, ಕೊಟ್ಟೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಎಂಬುದಾಗಿ ಒಂದು ಆರೋಪ ಕೇಳಿ ಬರ್ತಾ ಇತ್ತು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನದಾಗಿ ಮಾತನಾಡ್ಲಿಕ್ಕೆ ನಮ್ಮ ಜೊತೆಗೆ ಅಲ್ಲಿನ ಟಿ ಟಿ ಎಚ್ ಒ ಆಗಿರುವಂತಹ ಡಾಕ್ಟರ್ ಪ್ರದೀಪ್ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಡಾಕ್ಟರ್, ಏನು ನೋಡ್ತಾ ಇದ್ವಿ ಈಗ ಕೊಟ್ಟೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಲ್ಲಿನ ವೈದ್ಯರು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಎಂಬುದಾಗಿ ಒಂದು ಆರೋಪ ಕೇಳಿ ಬರ್ತಾ ಇತ್ತು. ಹಾಗೆ ಅಲ್ಲಿ ಏನು ಅಲ್ಲಿನ ದುರ್ನಾತಕ್ಕೆ ಕುಳಿತುಕೊಳ್ಳಲು ಕೂಡ ಆಗ್ತಾ ಇಲ್ಲ ಎಂಬುದಾಗಿ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇತ್ತು. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್? ತಮ್ಮ ಗಮನಕ್ಕೆ ಇದು ಬಂದಿದ್ಯಾ?
ಸರ್ ನಮಸ್ಕಾರ. ಆ, ನಾನು doctor Pradeep, incharge T H ಆಗಿ ಕೆಲಸ ಮಾಡ್ತಿದ್ದೀನಿ ಕೂಡ್ಲಿ ತಾಲೂಕು ಕೊಟ್ಟೂರು ತಾಲೂಕಲ್ಲಿ.
ನಮಸ್ಕಾರ ಸರ್, ಹೇಳಿ. ಹ್ಮ್
ಸರ್, ಈಗಾಗಲೇ ವೈದ್ಯರ ಅಲ್ಲಿ ಕೂಡ್ಲಿ ಕೊಟ್ಟೂರು ಸರ್ಕಾರ ಇದು ಸಮುದಾಯ ಆರೋಗ್ಯ ಕೇಂದ್ರ ಆಗಿ ಇದೆ.
ಹ್ಮ್
ಅದರಲ್ಲಿ ವೈದ್ಯರು ಮತ್ತೆ ಶುಶ್ರೂಷಕರು ಸ್ವಲ್ಪ ಕೊರತೆ, ಅಂದ್ರೆ ಆ ಸ್ವಲ್ಪ O P Ds patient input ಜಾಸ್ತಿ ಇದೆ.
ಹ್ಮ್
ಸೊ ಅದನ್ನ ನಾವು ಮನಗಂಡು ಸೊ ಹೆಚ್ಚುವರಿಯಾಗಿ ನಾವು ವೈದ್ಯಾಧಿಕಾರಿಗಳನ್ನ ನೇಮಕ ಮಾಡ್ಕೊಂಡಿದೀವಿ.
ಓಕೆ
ಯಾವುದೇ ವೈದ್ಯಾಧಿಕಾರಿಗಳು ಕೊರತೆ ಇಲ್ಲ, ಸ್ಟಾಫ್ ನರ್ಸ್ ಕೊರತೆ ಇಲ್ಲ.
ಹ್ಮ್
ಗ್ರೂಪ್ ಡಿ ಕೂಡ ನಾನು ಬೇರೆ ಆಸ್ಪತ್ರೆಯಿಂದ ನಾನು ಒಂದು ನಿಯೋಜನೆ ಮಾಡಿದ್ದೀನಿ.
ಹ್ಮ್
ಸೊ ಇದು ಯಾವುದೇ ರೀತಿ ಅಂದ್ರೆ ಏನು ಸಮಸ್ಯೆ ಇಲ್ಲ ಸರ್. ಬಟ್ ವೈದ್ಯಾಧಿಕಾರಿಗಳು ಈಗಂತೂ ಯಾವುದೇ ಕೊರತೆ ಇಲ್ಲ ಸರ್. ಈಗಾಗಲೇ
ಅಲ್ಲ ಸರ್, ಅಂದ್ರೆ ಈಗ ಕೊರತೆ ಅಂತ ನಾವ್ ಹೇಳ್ತಾ ಇಲ್ಲ, ಈಗ ಅಲ್ಲಿನ ಸಾರ್ವಜನಿಕರೇ ಆರೋಪವನ್ನ ಮಾಡ್ತಾ ಇರುವಂತದ್ದು, ಸರಿಯಾದ ಸಮಯಕ್ಕೆ ವೈದ್ಯರು ಬರ್ತಾ ಇಲ್ಲ, ಇದರಿಂದ ಅಲ್ಲಿನ ರೋಗಿಗಳು ಏನ್ ಬಂದಿರ್ತಾರೆ ರೋಗಿಗಳು ಅವ್ರಿಗೂ ಕೂಡ ತುಂಬಾ ತೊಂದರೆ ಆಗ್ತಾ ಇದೆ.
ಓಕೆ
ಅದೇ ಕರೆಕ್ಟ್ ಟೈಮ್ಗೆ ಹೋಗ್ತಾರೆ, ಮನೆಗೆ ಹೋಗ್ಬೇಕಾದ್ರೆ ಕರೆಕ್ಟ್ ಟೈಮ್ಗೆ ಹೋಗ್ತಾರೆ, ಆದ್ರೆ ಬರ್ಬೇಕಾದ್ರೆ ಮಾತ್ರ ಲೇಟ್ ಆಗಿ ಬರ್ತಾರೆ ಎಂಬುದಾಗಿ ಅಲ್ಲಿನ ಸಾರ್ವಜನಿಕರು ಹಾಗೆ ಪೇಷಂಟ್ಸ್ಗಳು ಆರೋಪವನ್ನ ಮಾಡ್ತಾ ಇರುವಂತದ್ದು.
ಸರ್, ವೈದ್ಯರು ಸಿಬ್ಬಂದಿಗಳು ಎಲ್ಲರೂ ಸರಿಯಾದ ಸಮಯಕ್ಕೆ ಹೋಗ್ತಾ ಇದ್ರೆ, ಆ ರೀತಿ ಏನಾದ್ರು ಇತ್ತಂದ್ರೆ ನಾನು ಇಮಿಡಿಯೇಟ್ ಆಗಿ ಹೋಗಿ ಹಾಸ್ಪಿಟ್ಲ್ಗೆ ಭೇಟಿ ಕೊಟ್ಟು ಸಿಬ್ಬಂದಿಗಳಿಗೆಲ್ಲ ನಾನು ಮನವರಿಕೆ ಮಾಡಿ ಸಮಯನ ಏನು ಟೈಮಿಂಗ್ಸ್ ಇದೆ ಮೇಂಟೈನ್ ಮಾಡ್ಲಿಕ್ಕೆ ನಾನು ತಿಳಿಸ್ಕೊಡ್ತೀನಿ.
ಹ್ಮ್ ಹೌದು ಸರ್, ಮಾಡಿ. ಯಾಕಂದ್ರೆ ಈಗ ಅಲ್ಲಿನ ಸಾರ್ವಜನಿಕರೇ ಆರೋಪ ಮಾಡ್ತಿರೋದ್ರಿಂದ ಸಾರ್ವಜನಿಕರು ಏನಕ್ಕೆ ಸುಳ್ಳು ಹೇಳ್ತಾರೆ ಅನ್ನೋ ಒಂದು ಪ್ರಶ್ನೆ ಕೂಡ ಬರುತ್ತೆ.
ಆಯ್ತು ಆಯ್ತು ಸರ್, ಆಯ್ತು sir, definitely will correct it.
ಸರ್, ಅದೇ ರೀತಿಯಾಗಿ ಅಲ್ಲಿ ದುರ್ ಏನು ದುರ್ವ ದುರ್ನಾತ ಕೂಡ ಬರ್ತಾ ಇದೆ ಆಸ್ಪತ್ರೆಯಲ್ಲಿ, ಇದರಿಂದ ಅಲ್ಲಿನ ಬಂದಂತಹ ರೋಗಿಗಳಿಗೆ ತೊಂದರೆಯಾಗ್ತಾ ಇದೆ. ಹಾಗೆ ಅಲ್ಲಿ ಬಂದಂತಹ ಸಾರ್ವಜನಿಕರಿಗೂ ಕೂಡ, ಪೇಷಂಟ್ಸ್ ಗಳನ್ನ ಏನ್ ನೋಡಕ್ ಬಂದಿರ್ತಾರೆ ಸಾರ್ವಜನಿಕರು, ಅವ್ರಿಗೂ ಕೂಡ ತುಂಬಾ ತೊಂದರೆಯಾಗ್ತಾ ಇದೆ ಎಂಬುದಾಗಿ ಇನ್ನೊಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಯಾಕೆ ಈ ರೀತಿ ಆಗ್ತಾ ಇದೆ?
ಇಲ್ಲ ಸರ್, ಅದಕ್ಕೆ ಗ್ರೂಪ್ ಡಿ ನೌಕರರು ಸರಿಯಾಗಿ ಕೆಲಸ ಮಾಡ್ತಾರೆ. ಬೆಳಿಗ್ಗೆ ಮತ್ತೆ ಸಂಜೆ ಅವರು ಆಸ್ಪತ್ರೆನ ಕ್ಲೀನ್ ಮಾಡಿದ್ಮೇಲೆ ನನಗೆ ಫೋಟೋಸ್ ಎಲ್ಲ ಶೇರ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ, ಈ ವಿಚಾರವಾಗಿ ನಾನು ಮತ್ತೆ ನಾನು ಅವ್ರಿಗೆ ನಾನು ಮಾತಾಡಿ ಕೇಳ್ತೀನಿ ಸರ್, ಯಾವ ಭಾಗದಲ್ಲಿ ಆಗಿಲ್ಲ ನಾನೇ ವಿಸಿಟ್ ಮಾಡಿ ಖುದ್ದು ಭೇಟಿ ನೀಡಿ ನೋಡ್ತೀನಿ.
ಎಸ್ ಸರ್, ದಯವಿಟ್ಟು ಆದಷ್ಟು ಬೇಗ ಮಾಡಿ sir.
Yes sir, yes sir, thank you sir.
Yes sir, ಧನ್ಯವಾದಗಳು ಸರ್ ಇಷ್ಟೊತ್ತು ಈಡೆನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದು. ನೋಡ್ತಾ ಇದ್ವಿ, ಕೊಟ್ಟೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ಸಮಯ ಪಾಲನೆಯನ್ನ ಮಾಡ್ತಾ ಇಲ್ಲ ಎಂಬುದಾಗಿ ಅಲ್ಲಿನ ಸಾರ್ವಜನಿಕರು ಹಾಗೆ ಅಲ್ಲಿನ ಪೇಷಂಟ್ಸ್ಗಳು ಕೂಡ ಆರೋಪವನ್ನ ಮಾಡ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಏನು ಟಿ ಎಚ್ ಗಳಾದಂತಹ ಡಾಕ್ಟರ್ ಪ್ರದೀಪ್ ಅವರ ಜೊತೆಗೂ ಮಾತನಾಡಿದ್ವಿ, ಅವರ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ಕೂಡ ಮಾಡಿದ್ವಿ ಈಡೆನ್ಸ್ ನ್ಯೂಸ್. ಈಗ ಅಲ್ಲಿನ ಸ್ವತಃ ಟಿ ಎಚ್ ಗಳಾದಂತಹ ಡಾಕ್ಟರ್ ಪ್ರದೀಪ್ ಅವರೇ ಈಡನ್ಸ್ ನ್ಯೂಸ್ಗೆ ತಿಳಿಸಿರುವಂತದ್ದು, ನನ್ನ ಗಮನಕ್ಕೆ ಇದು ಬಂದಿರಲಿಲ್ಲ, ನಾನು ಕೂಡಲೇ ಏನು ಇದ್ರ ಇದ್ರ ಮೇಲೆ ಗಮನವನ್ನ ಹರಿಸ್ತೇನೆ, ಅಲ್ಲಿನ ವೈದ್ಯರುಗಳಿಗೆ ಕೂಡ ನಾನು ತಿಳಿಸ್ತೇನೆ. ಹಾಗೆ ಏನು ಇನ್ನೊಂದು ಆರೋಪ ಕೇಳಿ ಬರ್ತಾ ಇತ್ತು, ಆಸ್ಪತ್ರೆಯಲ್ಲಿ ದುರ್ನಾತ ಬರ್ತಾ ಇದೆ, ಇದರಿಂದ ಅಲ್ಲಿನ ಪೇಷಂಟ್ಸ್ ಗಳಿಗೆ, ಅಲ್ಲಿನ ರೋಗಿಗಳಿಗೆ ಹಾಗೆ ಸಾರ್ವಜನಿಕರಿಗೂ ಕೂಡ ತುಂಬಾ ತೊಂದರೆಯಾಗ್ತಾ ಇತ್ತು ಎಂಬುದಾಗಿ ಒಂದು ಆರೋಪ ಕೇಳಿ ಬರ್ತಾ ಇತ್ತು. ಇದನ್ನು ಕೂಡ ಟಿ ಎಚ್ ಗಳಾದಂತಹ ಡಾಕ್ಟರ್ ಪ್ರದೀಪ್ ಅವರ ಗಮನಕ್ಕೆ ತರಲಾಗಿದೆ. ಈಗ ಅವರು ಭರವಸೆಯನ್ನ ಕೂಡ ನೀಡಲಾಗಿರುವಂತದ್ದು, ಆದಷ್ಟು ಬೇಗ ಆ ಕ್ರಮಗಳನ್ನ ತೆಗೆದುಕೊಳ್ತೇನೆ ಎಂಬುದಾಗಿ.
ಎಷ್ಟು ಗಂಟೆಗೆ ಬರ್ಬೇಕು?
ನಾಲ್ಕು ಗಂಟೆಗೆ.
ಇಲ್ಲ, ಎಷ್ಟು ಗಂಟೆಗೆ ಬರ್ಬೇಕು ಡಾಕ್ಟ್ರು?
ಏನು ರೀ, ಮೂರು ಕಾ ಆಗ್ತಾ ಬಂತು.
ಇಲ್ಲ, ಟೈಮಿಂಗ್ ಎಷ್ಟು? ಎಷ್ಟು ಗಂಟೆ ಬರ್ಬೇಕು ಟೈಮ್?
ಯಾವ ಟೈಮ್ ರೀ? ಎಲ್ಲಿ ಟೈಮು?
ಹಾಂ.
ಟೈಮ್ ಇಲ್ಲ, ಪಾಯಿಮ್ ಇಲ್ಲ. ನೋಡಿ ಸ್ವಲ್ಪ, ಯಾರು ಕೇಳಂಗೈತೆ? ಹಾಂ.
ಮೂರು ಗಂಟೆ ಆದ್ರೆ ನಾವು.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ ಆ ನಲ್ವತ್ತೈದು ದಿನದಲ್ಲಿ. ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.